ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಒಂದು ಈ ವಾರದ ಕಿಚ್ಚನ ಪಂಚಾಯಿತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಮಗೆಲ್ಲ ಗೊತ್ತಿರಬಹುದು, ಕಳೆದ ವಾರ ಯಾವ ರೀತಿ ರಜತ್ ಅವರು ಧನರಾಜ್ ಅವರ ಮೇಲೆ ಈ ಒಂದು ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡೋದಾಗಿರ್ಬೋದು, ಬೆದರಿಕೆ ಹಾಕುವಂಥ ಒಂದು ಮಾತುಗಳನ್ನು ಆಡಿದ್ರು. ಆ ಒಂದು ವಿಚಾರವಾಗಿ ಈಗ ಕಿಚ್ಚ ಸುದೀಪ್ ಅವರು ರಜತ್ ಅವರಿಗೆ ಸಖತ್ತಾದಂಥ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ರಜತ್ ಅವರು ಮಾಡಿದ ಒಂದು ರೀತಿಯ ರೌಡಿಸಮ್ ಬಗ್ಗೆ ಕಿಚ್ಚ ಸುದೀಪ್ ಅವರು ತುಂಬಾನೇ ಗರಂ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು ಕಿಚ್ಚನ ಪಂಚಾಯಿತಿಯಲ್ಲಿ, ಹೇಗೆ ರಜತ್ ಅವರಿಗೆ ಕ್ಲಾಸ್ ತಗೊಂಡ್ರು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡ್ನಲ್ಲಿ ನಾವೆಲ್ಲ ನೋಡಿರ್ಬೋದು ರಜತ್ ಅವರು ಧನರಾಜ್ ಅವರ ಮೇಲೆ ಯಾವ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಹೋದ್ರು ಅಂತ. ಸೊ ನಿನ್ನೆ ಒಂದು ಎಪಿಸೋಡ್ ಆದ ನಂತರ ತುಂಬ ಜನರು ಈ ಒಂದು ಕಾಮೆಂಟ್ ಸೆಕ್ಷನ್ಗಳಲ್ಲಿ ವಾದವನ್ನು ಮಾಡ್ತಿದ್ದಾರೆ. ಅದೇನಪ್ಪ ಅಂತಂದರೆ, ರಜತ್ ಅವರಿಗೆ ಧನರಾಜ್ ಅವರು ಬೇಕು ಅಂತಲೇ ಪ್ರವೋಕ್ ಮಾಡಿದ್ರು, ಆದ್ರಿಂದ ಅವರು ಆ ರೀತಿಯ ಒಂದು ರಿಯಾಕ್ಷನ್ ಅನ್ನ ತೋರಿಸಿದ್ರು ಅಂತ. ಸ್ನೇಹಿತರೆ, ಬಿಗ್ ಬಾಸ್ ಮನೆ ಅಂತ ಬಂದಾಗ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ತಮ್ಮದೇ ಆದಂಥ ಒಂದು ಪ್ಲಾನ್ ಅಥವಾ ಸ್ಟ್ರಾಟರ್ಜಿನ ಇಟ್ಕೊಂಡು ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡಿರ್ತಾರೆ. ಇಲ್ಲಿಯೂ ಕೂಡ ಧನರಾಜ್ ಅವರು ತಮ್ಮ ಒಂದು ಸ್ಟ್ರಾಟರ್ಜಿನ ಇಟ್ಕೊಂಡು, ಅದು ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿರ್ಬೋದು, ರಜತ್ ಅವರನ್ನ ಪ್ರವೋಕ್ ಮಾಡೋದ್ರಲ್ಲಿ ಒಂದು ಯಶಸ್ವಿಯಾಗಿದ್ದಾರೆ. ಆದರೆ ರಜತ್ ಅವರು ಅವರ ಒಂದು ಅತಿರೇಕದ ವರ್ತನೆಯಿಂದ ಧನರಾಜ್ ಅವರ ಮೇಲೆ ಕೈ ಮಾಡೋದಕ್ಕೆ ಅಥವಾ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಹೋದರು. ಸೊ ಇದು ಒಂದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ರಜತ್ ಅವರು ತಮ್ಮ ಒಂದು ತಾಳ್ಮೆಯನ್ನು ಕಾಪಾಡ್ಕೊಳ್ದೇನೆ ಕಳ್ಕೊಂಡ್ರು ಅಂತಾನೆ ಹೇಳ್ಬೋದು. ನಾನು ಕೈ ಕಾಲನ್ನ ಮುರಿದ್ಬಿಟ್ಟೆ ಆಚೆ ಹೋಗ್ತೀನಿ ಅನ್ನುವಂಥ ಮಾತುಗಳು ಎಷ್ಟು ಸರಿ ಅನ್ನೋದೇ ಈಗ ಪ್ರಶ್ನೆಯಾಗಿದೆ. ಸೊ ಇದು ನೋಡುವಂಥ ಜನರಿಗೆ ಒಂದು ರೀತಿಯಲ್ಲಿ ರೌಡಿಸಮ್ ಥರ ಪೋರ್ಟ್ರೇ ಆಗ್ತಿದೆ. ಜನರಿಗೆ ಯಾವ ರೀತಿ ಅರ್ಥ ಆಗ್ತಿದೆ ಅಂತಂದರೆ, ರಜತ್ ಅವರು ಕೊಡುವಂಥ ಕಾರಣಗಳು ಅಷ್ಟೇ ಸರಿಯಾಗಿರುತ್ತದೆ ಅಥವಾ ಉಳಿದ ಕಂಟೆಸ್ಟೆಂಟ್ಗಳಿಗೆ ಕಾರಣ ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ರಜತ್ ಅವರು ಮಾತನಾಡ್ತಿದ್ದಾರೆ. ಸೊ ಯಾವುದೇ ರೀತಿಯ ಟೀಕೆ ಟಿಪ್ಪಣಿಗಳಾಗಿರ್ಬೋದು ಅಥವಾ ವಿರೋಧ ಆಗಿರ್ಬೋದು, ಸೊ ಈ ರೀತಿಯ ಒಂದು ಪ್ರವೋಕ್ ಮಾಡೋದಾಗಿರ್ಬೋದು, ಈ ರೀತಿ ಬಂದಲ್ಲಿ ಎಲ್ಲರೂ ಕೂಡ ಈ ಒಂದು ಮಾತಿನ ಮೂಲಕವೇ ಉತ್ತರವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ರಜತ್ ಅವರು ಕೂಡ ಚೈತ್ರ ಅವರಿಗೆ ತುಂಬ ರೀತಿಯ ಒಂದು ಟೀಸ್ ಮಾಡೋದಾಗಿರ್ಬೋದು ಅಥವಾ ಮಾತಿನಲ್ಲಿ ವ್ಯಂಗ್ಯವಾಗಿ ಅವರನ್ನು ಕರೆಯೋದಾಗಿರ್ಬೋದು, ಸೊ ಈ ರೀತಿ ಪ್ರವೋಕ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ರೀತಿಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಚೈತ್ರ ಅವರು ಮಾತಿನ ಮೂಲಕವೇ ಉತ್ತರವನ್ನು ಕೊಟ್ಟರೆ ಹೊರತು ಈ ರೀತಿಯ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದ್ರಲ್ಲಿ ಅಥವಾ ವ್ಯಂಗ್ಯವಾಗಿ ಅಥವಾ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿ ಮಾತಾಡೋದ್ರಲ್ಲಾಗಿರ್ಬೋದು, ಸೊ ಇದು ಯಾವುದನ್ನು ಮಾತಾಡಿ ನಡೆದುಕೊಂಡಿಲ್ಲ. ಆದರೆ ಇಲ್ಲಿ ರಜತ್ ಅವರು ತಮ್ಮ ಒಂದು ತಾಳ್ಮೆಯನ್ನು ಕಳ್ಕೊಂಡು ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿ ಅಥವಾ ಈ ರೀತಿಯ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಹೋಗಿ ತಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಿವೆ. ಸೊ ಈ ಒಂದು ವಿಚಾರವಾಗಿ ಈಗ ಕಿಚ್ಚ ಸುದೀಪ್ ಅವರು ರಜತ್ ಅವರ ಮೇಲೆ ತುಂಬಾನೇ ಒಂದು ರೇಗಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಖತ್ತಾದಂಥ ಕ್ಲಾಸನ್ನೇ ತೆಗೆದುಕೊಂಡಿದ್ದಾರೆ. ಸೊ ನಿಮಗೆ ಈ ಒಂದು ವಿಚಾರದಲ್ಲಿ ಯಾರು ತಪ್ಪು ಅಥವಾ ಯಾರು ಸರಿ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ನ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.